ನಮಸ್ಕಾರ ಇಲ್ಲ ದೊಡ್ಡ ಮಂದಿಗೆ. ಇವತ್ತು ನೋಡ್ರಿ ಮಕರ ಸಂಕ್ರಾಂತಿ ಕಾಲ ಈ ಕಡೆ ಹೊರಗೆ ಬಂದಿರೋವು. ಅಂತ ಕಟ್ಟ ಗಾಡಿ ಗರ್ದಿ ಐತಿ ಇಲ್ಲಿ ಫುಲ್.
ಆದ್ರೂ ಕಾಣುವತ್ತು.
ಎಲ್ಲಿ ಹೋಗೋದಲ್ಲ ಮುಂಜಾಗಿಲ್ಲ ಅನಿಸ್ತೈತಿ ಇಲ್ಲಿ. ಎಷ್ಟು ಒಂದು ಕಿಲೋಮೀಟ್ರ್ ಐತೆ ಹಿಂಗೆ ನಡ್ಕೋತ ಹೋಗೋದು.
ಹ್ಞೂ
ಸಿದ್ದೇಶ್ವರ ಗುಡಿ ಏನಿದೆ ದೋಸ್ತ?
ಹ್ಞೂ ಜೀವನದಾಗ ಮಜಾನು ಉಳಿದ
ನಮ್ಮ ದೋಸ್ತ ಹೆಂಗೈತ್ರಿ ಚಿಪ್ಸ್ ತಿಲ್ಲತಾನ ಈಗ. ಆ್ಯಕ್ಚುಲಿ ದೋಸ್ತ ಹಿಂಗೆ ಇದಕ್ಕಿಂತ ಹೋದ ವರ್ಷ ಎಲ್ಲಿ ಹೋಗಿದ್ನಿ ಮಕರ ಸಂಕ್ರಾಂತಿಗೆ?
ಹೊಲ ಕೈ ಬಿಸ್ಲ ಮನ್ಯಾಗ ಇದ್ದೀನಿ ದೋಸ್ತ.
ಮನ್ಯಾಗ ಮನ್ಕೊಂಡಿರ್ಬೇಕು ಊಟ ಮಾಡಿ.
ಹ್ಞೂ
ಇದು ಆ್ಯಕ್ಚುಲಿ ನಮಗೂ ಸುಟ್ಟಿ ಕೊಟ್ರಂದ್ರೆ ಹಂಗೆ ಒಂದು ಸುಟ್ಟಿದ್ದು ಯೂಸ್ ಮಾಡ್ಕೋಬೇಕು.
ದೋಸ್ತ, ಈ ಕಡೆ ಬಾ, ಈ ಕಡೆ ಬಾ. ಗಾಡಿ ಗಾಡಿ ಹೊಳಸತ್ತ ನಂಗೆ
ಅಬಿದ್ ಗಾಡಿ ಇದ್ದಂಗೆ ಐತಿ. ಒಂದು ವಾಡಿ ಅಂತ ಹೇಳಿ ಬೋರ್ಡ್ ಐತಿ ಇಲ್ಲಿ. ಬಿಟ್ರೆ ನಡ್ಕೋತ ಬಂದಿರೋ ಅಲ್ಲಿ ಬಂದಿಲ್ಲ ಒಯ್ಯಲಾಕ. ಇಲ್ಲಿ ಗುಡಿ ಅಂತ ಬರ್ನ ಬಂದಿರಣ ಕಿಮ್ಮತ್ತಿಲ್ಲ ಅನ್ಲ ದೋಸ್ತ.
ಡಿಸ್ಬ್ರೇಕ್ ಹತ್ತಿ ಸಾವ್ಕಾರ ಮುಂದೆ ಇಲ್ಲ.
ಅಲ್ಲಿ ಕ್ಯಾಮ್ರಾದಾಗ ಇತ್ತಂದ್ರಪ್ಪ ಯಾರ್ದು ಅಣ್ಣಂದು ದೋಸ್ತ ಹಂಗೆ ಆಗ್ಬೇಕಲ್ಲ.
ಆ ಫ್ಯಾನ್ ಫಾಲೋಯಿಂಗ್ ಒಂದು ಜಾಸ್ತಿ ಆಗಿ ಸರ್ವಿಸ್ ಒಂದು ಜಾಸ್ತಿ ಕೊಡತ್ತ. ಖರೆ ದೋಸ್ತ, ನೀ ನಿನಗೊಂದು ನಾ ಗುಡ್ ನ್ಯೂಸ್ ಹೇಳೋದು ಮರ್ತೀನಿ, ಅದು ಬಂದ್ ಮಾಡ.
ಅಲ್ಲಿ ಹಳ ಹಚ್ಚಿ ಬರ್ಬೇಕಲ್ಲ ಮತ್ತೆ ಬಿಸಿಲಾಚ ಹೇಳೋ ದೋಸ್ತ ಅಂದ್ರೆ ತಮ್ಮ ಬಿಡು ಚಲ್.
ಸಿದ್ದೇಶ್ವರ ಸಿದ್ದೇಶ್ವರ ಗುಡಿ, ಹುಣಸಿಹೊರಿ.
ಯಾವ್ದು ರೀ?
ಹುಣಸಿಹೊರಿ.
ನೀವು ಹೆಸರನೇ ಹೆಸರು ಬರ್ಲತ್ತೀರಿ ಇಲ್ಲಿ?
ಇಲ್ಲಿ ಎರಡನೇ ಸಲ ಬರೋದು ನಾವು.
ಈಗ ಬರ್ಲತ್ತೀರಿ ಈ ಕಡೆ? ಇಲ್ಲಿ ಕಾಲು ತೊಳ್ಕೊಳದೈತೇನ್ರಿ ಫಸ್ಟ್ ಬರೋಣ?
ಇಲ್ಲಿ ಕಾಲು ಫಸ್ಟ್ ಫಸ್ಟ್ ಬಂದಮೇಲೆ ಕಾಲು ತೊಳ್ಕೊಬೇಕು.
ಇವು ಹೊರಗಿನ ನೀರು ಬರ್ತಾವೇನ್ರಿ?
ಹೌದು ಹೌದು ರೀ.
ಚಾವಿ ಚಾಲೂ ಮಾಡ್ಯಾರ ಅನಸ್ತದ್ರಿ. ಈ ಗುಡಿ ಅಂತಕ್ ಬಂದಿರೋರಿ ಫೈನಲ್ ಮಸ್ತ್.
ಹ್ಞೂ.
ಇಲ್ಲೆಲ್ಲ ಮಂದಿ ಫುಲ್ ಗರ್ದಿ ಐತಿಂದ ಮಕರ ಸಂಕ್ರಾಂತಿ ಕಾಲಾಗ. ಗಾಡಿ ಅಲ್ಲೇ ಮ್ಯಾಲ. ಈಗ ನೋಡ್ರಿ ಫೈನಲ್ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ ಬಂದು ಇಲ್ಲಿ ಕೂತಿರೋವು. ಈ ಕಡೆ ದೇವ್ರ ಗುಡಿ ಐತಿ ಮೇನ್ ಎಲ್ಲ ಇಲ್ಲೆಲ್ಲ ಸಿದ್ದೇಶ್ವರ ಗುಡಿ. ಬಂದೆಲ್ಲ ಮಕರ ಸಂಕ್ರಾಂತಿ ಕಾಲ ಫುಲ್ ಊಟ ತೊಗೊಂಬಂದು ಇಲ್ಲಿ ಊಟ ಮಾಡತ್ತಾರ. ಇದು ಐತಿ ಸಮಾಧಿನೇ ಇರ್ಬೇಕ್ರಿ. ಆ ಕೆಳಗೂ ಮಾಡ್ಯಾರ್ರಿ ಅಂತ ಅಲ್ಲಿ ಮ್ಯಾಲ ಅವ್ರ ಫೋಟೋ ಇಟ್ಟಾರ, ಅವ್ರದೇ ಇರ್ಬೇಕು ಸ್ವಾಮಿಗಳು.
ಅವ್ರದ ಅವ್ರದ.
ಇಲ್ಲಿ ಈಗ ಹೇಳ್ರಿ, ಈಗ ಏನು ಊಟ ಮಾಡ್ಸಂಗ
ಈಗ ಊಟದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಜಸ್ಟ್ ಒಂದು ಐದು ನಿಮಿಷದಲ್ಲಿ.
ಏ ಎಲ್ಲಿ ಎಲ್ಲಿ ತಂದಾರ ನೋಡ್ರಿ ಊಟ ಮಾಡ್ಸ್ಲಕ್ಕ. ಇನ್ಕ ನಾ ಊಟ ಮಾಡಿ ನಾ ಮನ್ಯಾಗ ಮನ್ಕೋತಿದ್ದ ಅನಸ್ತತ್ರಿ.
ಸ್ವಲ್ಪ ಬೇರೆ ಹಚ್ಕೊಡು ಸ್ವಲ್ಪ.